Hi friends, welcome to Rajini Express. ನಾನು ರಜನಿ. ಅಂದಾಗೆ ಕರ್ನಾಟಕದಾದ್ಯಂತ ಮೊಹರಂ ಹಬ್ಬವನ್ನು ದರ್ಶನ್ ಅವರ ಅಭಿಮಾನಿಗಳು ವಿಭಿನ್ನವಾಗಿ ವಿಶೇಷವಾಗಿ ಆಚರಿಸಿದ್ದಾರೆ. ಈ ವಿಡಿಯೋಲಿ ನಾನು ಹಾವೇರಿ ಜಿಲ್ಲೆ, ಯಾದಗಿರಿ ಜಿಲ್ಲೆ ಎರಡರದ್ದನ್ನು ಆ್ಯಡ್ ಮಾಡಿರ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಬೇರೆ ಜಿಲ್ಲೆಗಳದನ್ನು ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಮರೋಳ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಈ ಅಭಿಮಾನಿಗಳು ಆಚರಿಸ್ತಾ ಇರುವಂತಹದ್ದು. ದರ್ಶನ್ ಅವರ ಭಾವಚಿತ್ರವಿರೋ ಫೋಟೋಸ್ಗಳನ್ನ ಹಾಕೊಂಡಿದ್ದಾರೆ. ತುಂಬ ಜನಕ್ಕೆ ಕೋಪ ಬರ್ತಾ ಇರತ್ತೆ, ಕೈದಿ ನಂಬರ್ ಹಾಕ್ಸ್ಕೊಂಡಿದ್ದಾರೆ, ಕೆಳಗಡೆ ಶತ್ರುಗಳ ಆಶೀರ್ವಾದ ಅಂತ ಬರ್ದಿದ್ದಾರೆ, ಇವ್ರಿಗೇನಾದರೂ ಬುದ್ಧಿ ಇದೆಯಾ ಅದು ಇದು ಅಂತ. ಅದಕ್ಕೂ ಬದಲಾಗಿ ಇನ್ನೊಂದು ವಿಚಾರ ಇದೆ ನೋಡಿ. ಆ್ಯಕ್ಚುಲಿ ಮೊಹರಂ ಬಂದು ನಮ್ಮ ಮುಸ್ಲಿಂ ಬಾಂಧವರ ಹಬ್ಬ. ಆದರೂ ಕೂಡ ಇಷ್ಟರ ಮಟ್ಟಿಗೆ ಹಿಂದೂಗಳು ಮುಸ್ಲಿಮು ಇಬ್ಬರೂ ಸೇರಿಕೊಂಡು ಒಂದು ಬಾಂಧವ್ಯದಿಂದ ಪ್ರೀತಿಯಿಂದ ಈ ಹಬ್ಬನ ಆಚರಿಸ್ತಾ ಇದ್ದಾರಲ್ಲ, ಅದು ಒಂದು ಪಾಸಿಟಿವ್ ಸೈಡು. ಇದನ್ನು ಅಪ್ರಿಷಿಯೇಟ್ ಮಾಡ್ಬೋದಲ್ವಾ? ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಕಾನ್ಪುರ ಗ್ರಾಮದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಯಾವ ರೀತಿ ಮೊಹರಂ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ ಅಂತ ನಿಜವಾಗ್ಲೂ ಆಶ್ಚರ್ಯ ಅಂತ ಅನಿಸುತ್ತೆ. ಕೇವಲ ಯಾದಗಿರಿ, ಕೊಪ್ಪಳ ಅಂತ ಅಲ್ಲ, ಮತ್ತು ಹಾವೇರಿ ಅಂತ ಅಲ್ಲ, ತುಂಬ ಡಿಸ್ಟಿಕಲ್ಲಿ ಈ ರೀತಿ ಹಿಂದೂ ಮುಸ್ಲಿಂ ಇಬ್ಬರೂ ಕೂಡ ಸೇರಿಕೊಂಡು ಭಾವೈಕ್ಯತೆಯಿಂದ ಈ ಹಬ್ಬವನ್ನು ಆಚರಿಸ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಇಲ್ಲಿ ನೋಡಿ ಎಷ್ಟರ ಮಟ್ಟಕ್ಕೆ ಕುಣಿತಾ ಇದ್ದಾರೆ ಅಂತ. ಏನೋ ಒಟ್ಟಿನಲ್ಲಿ ಮೊಹರಂ ಹೆಸರಲ್ಲಿ ಫುಲ್ಲು ಡಾನ್ಸ್ ಮಾಡ್ತವ್ರೆ, ಮಸ್ತು ಮಜಾ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ, ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದಾರೆ. ಎನಿವೇ, ಇಷ್ಟ ಆಗಿರೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಬೈಕ್ ಬೇಕು ಅನ್ಸಿದ್ರೆ ಬೈಕಲ್ಲಿ ನಾನು ಏನು ಮಾಡೋಕ್ಕಾಯ್ತದೆ. Anyway, thank you, love you, bye, take care.